ಏನೂ ಇಲ್ಲ ಆ ಕೇಸ್ನಲ್ಲಿ ಅದಕ್ಕೋಸ್ಕರ ನೀವು ಸ್ಯಾಂಕ್ಷನ್ ಕೊಡ್ತೀರ ಅಂತ ಹೇಳಿದ್ರೆ ದೊಡ್ಡ ಕಾನ್ಸ್ಪಿರಸಿ ನಡೀತಾ ಇದೆ ಹೇಗಾದ್ರೆ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಮುಗಿಸ್ಬೇಕು ಅಂತ ದೊಡ್ಡ ಕಾನ್ಸ್ಪಿರಸಿ ಇವತ್ತು ಕೇಂದ್ರ ಸರ್ಕಾರ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅವರು ಮಾಡ್ತಾ ಇದ್ದಾರೆ ಇದನ್ನ ನಾವು ಎದುರಿಸ್ತೀವಿ ನಮ್ಗೆ ಯಾವ ಭಯ ಭೀತಿ ಇಲ್ಲ ಇನ್ನೊಂದು ಪಾದಯಾತ್ರೆಗೆ ಬಿಜೆಪಿ ಮಾಡಿ ಮೊನ್ನೆ ಪಾದಯಾತ್ರೆಯನ್ನು ನೋಡಿದೋ ಏನೇನಾಯ್ತು ಅಂತ ಈಗ ವಿಜೇಂದ್ರ ಕುರ್ಚಿನೆ ಅಲ್ಲಾಡ್ತಾ ಇದೆ ಇನ್ನೇನು ನಡೀತದೋ ಗೊತ್ತಿಲ್ಲ ಆಯ್ತಾ ಅವ್ರು ಮಾಡ್ಲಿ ಸಿ ರಾಜಕೀಯ ಮಾಡಲಿ ಪಾದ್ಯತ್ರಗಳು ಮಾಡಲಿ ಹೋರಾಟ ಮಾಡಲಿ ಆದರೆ ನೀವು ನೇರವಾದಂಥ ರಾಜಕಾರಣ ಮಾಡಿ ನೇರವಾದಂಥ ರಾಜಕಾರಣ ಮಾಡಿ ಈ ತರಹದ ನೀವು ಷಡ್ಯಂತ್ರ ಕಾನ್ಸ್ಪಿ ಅಧಿಕಾರ ದುರುಪಯೋಗ ಸಂವಿಧಾನ ಬಾಹಿರವಾಗಿ ನೀವು ಒಬ್ಬರಿಗೆ ತೊಂದರೆ ಕೊಡಬೇಕು ಅವರಿಗೆ ಒಂದು ಒಂದು ರೀತಿ ಅವರಿಗೆ ಎಲ್ಲ ರೀತಿ ಅಗೌರವ ಅವಮಾನ ಮಾಡಬೇಕು ಅಂತ ನೀವು ಹೊಡ್ತೀರಲ್ಲ ಇದು ನಿಮ್ಗೆ ತಿರ್ಗುಮಾನ ಆಗ್ತದೆ ನಮಗೆ ಯಾವುದೇ ಭಯ ಭೀತಿ ಇಲ್ಲ ಅನ್ನೋ ಇದನ್ನ ಎದುರಿಸ್ತೀವಿ ಎಲ್ತೀವಿ ಇನ್ನೂ ಹೆಚ್ಚಿನ ಒಂದು ನಮ್ಮ ನಮ್ಮ ಒಗ್ಗಟ್ಟಿನ್ನು ಹೆಚ್ಚಾಗ್ತದೆ ಕಾಂಗ್ರೆಸ್ ಇದು ಒಂದು ರೀತಿ ಇನ್ನು ಹೆಚ್ಚು ಶಕ್ತಿ ಕೊಡುವಂತ ಒಂದು ಘಟನೆ ಇವತ್ತು ನಡೆದಿದೆ ಅಂತ ನಾನು ಹೇಳ್ಬೋದು